ವರ್ಗಾವಣೆಗೆ ಸಂಬಂಧಪಟ್ಟ ನನಗೆ ಯಾವ ರೀತಿಯಲ್ಲಿ ಮಾಹಿತಿ ಇಲ್ಲ. ವರ್ಗಾವಣೆಗೆ ಸಂಬಂಧಪಟ್ಟ ನನಗೆ ಯಾವ ರೀತಿಯಲ್ಲಿ ಮಾಹಿತಿ ಇಲ್ಲ. ತಮ್ಮೆಲ್ಲರಿಗೂ ಗೊತ್ತಿದವರೇ, ಜನಕಲಗುಂಟೆ ರಾಜ್ಯ ಅರಣ್ಯ ಹೊಸೋಡಿಯ ಸರ್ವೆ ನಂಬರ್ 1 ಮತ್ತು 2ರಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ 2013, 13ನಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಎಲ್ಲ ಇಶ್ಯೂಸ್ನು ಕನ್ಸಿಡರ್ ಮಾಡಿ ಫೈನಲ್ ಆಗಿ ಒಂದು ತೀರ್ಪು ಕೊಡ್ತಾರೆ. ಅರಣ್ಯ ಇಲಾಖೆಯವರು DC Kolar, DDLR Kolar ಮತ್ತು ಪಿಟಿಷನರ್ ಅವ್ರಿಗೂ ನೋಟಿಸ್ ಕೊಟ್ಟು ಜಂಟಿ ಸರ್ವೆ ಕಾರ್ಯ ಮುಗಿಸಿ, ಈ ಅರಣ್ಯ ಕಾನೂನು ಏನಿದೆಯೋ 64A ಅಂತ ಹೇಳ್ತೀವಿ, ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ 64A ಪ್ರಕಾರ ಎನ್ಕ್ರೋಚ್ಮೆಂಟನ್ನು, ಎನ್ಕ್ರೋಚರ್ಸ್ ವಿರುದ್ಧ ಪ್ರಕರಣ ನಡೆಸಲಿಕ್ಕೆ ಮತ್ತು ಅದರ ಮೇಲೆ ಕಾಗ್ನಿಜೆನ್ಸ್ ತಗೊಂಡು ಎಲ್ಲ ಎಂಕ್ವೈರೀಸ್ ಮಾಡಿ ಮಾಡಬೇಕು ಅಂತ ನಮ್ಮ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟು ಕಾಯ್ದಾನಲ್ಲಿನೇ ಇದೆ. ನಾವು ACF ಮತ್ತು ಎಬೋ ಎಲ್ಲರಿಗೂ ಇದರಲ್ಲಿ ACF ಮತ್ತು ಎಬೋ ಎಲ್ಲರದನಲ್ಲಿ ಪವರ್ ಇದೆ. ಆಯಿತು. ಆದರೆ ಅದರ ಅನ್ವಯನೇ ನಾವೆಲ್ಲ 2011 ಆಗಲಿ ಮತ್ತು DCF ಅವರು ಇದು ಕೊಟ್ಟು, ನೋಟಿಸ್ ಕೊಟ್ಟು ಜಂಟಿ ಸರ್ವೆ ಕಾರ್ಯ ನಿರ್ವಹಣೆ ಮಾಡಲಾಗಿದೆ. ಆದರೆ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ ಇದು ಒಂದು ಸ್ಪೆಷಲ್ ಸ್ಟ್ಯಾಟ್ಯೂಟ್. ಅಂದರೆ ಈ ಸ್ಪೆಷಲ್ ಸ್ಟ್ಯಾಟ್ಯೂಟ್ನಲ್ಲಿ ಬೇರೆ ಬೇರೆ ಸೆಕ್ಷನ್ಸ್ನಲ್ಲಿ ಅರಣ್ಯಾಧಿಕಾರಿಗಳಿಗೆ ಒಂದು ವಿಶೇಷ ಅಧಿಕಾರಗಳು ಕೊಡ್ತಾರೆ. ಅದರಲ್ಲಿ 64A. ಆ 64A ಪ್ರಕಾರ ಈ ಅರಣ್ಯಾಧಿಕಾರಿಗಳಿಗೂ ಪವರ್ ಕೊಟ್ಟು ಟೈಮ್ನಲ್ಲಿ ಬೇರೆದು ಕರ್ನಾಟಕದಲ್ಲಿ ಇದ್ದ ಯಾವುದು ಸ್ಟ್ಯಾಟ್ಯೂಸ್ನಲ್ಲಿ ಏನಿದ್ದನು ಅದು ಇದು ಓವರ್ ರೈಡಿಂಗ್ ಆಗ್ತದೆ ನಮ್ಮ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್. ಆದ್ದರಿಂದ ಈಗ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ ವಿರುದ್ಧವಾಗಿ ಬೇರೆ ಯಾವುದ ಸ್ಟ್ಯಾಟ್ಯೂಟ್ನಲ್ಲಿ ಬೇರೆ ಯಾವುದ ಅಧಿಕಾರಿಗಳಿಗೂ ಪವರು ಬರುವುದಿಲ್ಲ. ಆದ್ದರಿಂದ ಈ ರೀತಿನಲ್ಲಿ ಇದ್ದು ಟೈಮ್ನಲ್ಲಿ ನಾವು 14th ತಾರೀಕಿನಲ್ಲಿ ನಾವು ಇದರಲ್ಲಿ ಅವ್ರಿಗೆ ನೋಟಿಸ್ ಕೊಡಲಾಗಿದೆ.
ಸೊ ಅದಕ್ಕೆ ವಿರುದ್ಧವಾಗಿ ನೋಟಿಸು ಕೊಟ್ಟು 20ನೇ ತಾರೀಕು ಜಾಯಿಂಟ್ ಸರ್ವೆ ಇದೆಯಾ ಅಂತ ಎಲ್ಲ ನಾವು ಬರೆದಿದ್ದು ತಾವೆಲ್ಲರೂ ನೋಡಿದರು. ಬಟ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅವರು, ಪರ್ಟಿಕ್ಯುಲರ್ಲಿ ಕಂದಾಯ ಇಲಾಖೆಯವರು, ಪ್ರಾದೇಶಿಕ ಆಯುಕ್ತರವರು DFOకి ಈ ರೀತಿಯಲ್ಲಿ ಜಂಟಿ ಸರ್ವೆ ನೋಟಿಸ್ ಕೊಡ್ಲಿಕ್ಕೆ ಪವರ್ ಇಲ್ಲ ಅಂತ ಹೇಳ್ತಾರೆ. ಬಟ್ ಮಾನ್ಯ ಉಚ್ಚ ನ್ಯಾಯಾಲಯ 2010 ಜಡ್ಜ್ಮೆಂಟು ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯ 2013 ಜಡ್ಜ್ಮೆಂಟ್ನಲ್ಲಿನೂ ಉಪಾರಣ್ಯ ಸಂರಕ್ಷಣಾಧಿಕಾರಿಗಳು ಅವರೇ ನೋಟಿಸ್ ಕೊಟ್ಟು ಜಂಟಿ ಸರ್ವೆ ಕಾರ್ಯನು ಪೂರೈಸಬೇಕು ಅನ್ನೋದು ಕ್ಲಿಯರ್ ಆಗಿ ಹೇಳಿರ್ತಾರೆ. ಆದ್ದರಿಂದ ಈ ರೀತಿನಲ್ಲಿ ಮಾನ್ಯ ಪ್ರಾದೇಶಿಕ ಆಯುಕ್ತರವರು DFO ಅವ್ರಿಗೆ ಪವರ್ ಇಲ್ಲ ಅಂತ ಹೇಳಿದ್ದು ನಮ್ಮ ಕರ್ನಾಟಕ ಫಾರೆಸ್ಟ್ ಆ್ಯಕ್ಟ್ನು ವೈಲೇಷನ್ ಮಾಡೋ ಥರ ಆಗಿದೆ. ಮತ್ತು ಇದಲ್ಲದೇ ನಮ್ಮ ಈ ಕೋರ್ಟ್ ಜಡ್ಜ್ಮೆಂಟ್ಗಳೇನಿದೆಯೋ ಉಚ್ಚ ನ್ಯಾಯಾಲಯ ಜಡ್ಜ್ಮೆಂಟ್ನು ಸಹ ಅವರು ವೈಲೇಟ್ ಮಾಡುವಂತ ಆಗಿದೆ. ಇದಲ್ಲದೆ ಮಾನ್ಯ ಸುಪ್ರೀಂ ಕೋರ್ಟು ನಿರ್ವಾಣಗೌಡ ವರ್ಸಸ್ ಸ್ಟೇಟ್ ಆಫ್ ಕರ್ನಾಟಕದಲ್ಲಿನೂ ಒಂದು ಸಾರಿ ಅರಣ್ಯ ಇಲಾಖೆ ವ್ಯಾಪ್ತಿನಲ್ಲಿ ಯಾವುದೋ ಒಂದು ಪ್ರಕರಣ ಇದ್ದು ಅಂದರೆ, ರಿಸರ್ವ್ ಫಾರೆಸ್ಟ್ ಪ್ರಕರಣಗಳಿದ್ದು ಅಂದರೆ, ಬೇರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಇದರಲ್ಲಿ ಯಾವ ರೀತಿಯಲ್ಲಿ ಜೂರಿಸ್ಡಿಕ್ಷನ್ ಬರುವುದಿಲ್ಲ ಅಂತ ಕ್ಲಿಯರ್ ಆಗಿ ಹೇಳಿರ್ತಾರೆ. ಆದ್ದರಿಂದ ಮಾನ್ಯ ಪ್ರಾದೇಶಿಕ ಆಯುಕ್ತರವರು ಈ ರೀತಿನಲ್ಲಿ ಅಡ್ಡ ಬರುವುದನ್ನು ನಮಗೂ ಕಾನೂನಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನು ಉಲ್ಲಂಘನೆ ಮಾಡುವಂತ ಆಗಿದೆ. ಆದ್ದರಿಂದ ಇದೆಲ್ಲದನ್ನು ದೃಷ್ಟಿನಲ್ಲಿ ಇಟ್ಟುಕೊಂಡು ನಾನು 20th ಏನು ಜಾಯಿಂಟ್ ಸರ್ವೆ ಸೆಂಟ್ರಲ್ ಗವರ್ಮೆಂಟು ಮತ್ತು ಈ ಉಚ್ಚ ನ್ಯಾಯಾಲಯ ಆದೇಶ ಅನ್ವಯ ನಾವೇನು 20th, ಈ ತಿಂಗಳು 20thನಲ್ಲಿ ನಾವೇನು ಜಂಟಿ ಸರ್ವೆ ಕಾರ್ಯಕ್ಕೆ ಹೋಗಿದ್ವು, ಅದಕ್ಕೂ ಅಡಚಣೆ ಮಾಡಿದಂತ ಆಗಿದೆ ಮಾನ್ಯ ಪ್ರಾದೇಶಿಕ ಆಯುಕ್ತರು. ಆದ್ದರಿಂದ ನಾನು ಇದಕ್ಕೆ ಸಂಬಂಧಪಟ್ಟ ನಾನು ನನ್ನ ರೆಸ್ಪಾನ್ಸಿಬಿಲಿಟಿಯಾಗಿ ಅರಣ್ಯ ಸಂರಕ್ಷಣಾ ದೃಷ್ಟಿಯಿಂದ ನಾನು ಮೇಲಾಧಿಕಾರಿಗಳಿಗೂ ಪತ್ರ ಬರೆಯಲಾಗಿದೆ. ಅದರ ಅನ್ವಯ ನಾನು ತಿಳ್ಕೊಳ್ತಾ ಇದ್ದ ಪ್ರಕಾರ ಅದರ ಅನ್ವಯನೇ ಈಗ 2ನೇ ತಾರೀಕು ಮಾನ್ಯ ಅಪರ ಮುಖ್ಯ ಕಾರ್ಯದರ್ಶಿ ಅವರ ಅಧ್ಯಕ್ಷತೆಯಲ್ಲಿ ಕಂದಾಯ ಇಲಾಖೆ ಅವರ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮತ್ತು PCCF EWPRT ಅಂದರೆ ವರ್ಕಿಂಗ್ ಪ್ಲಾನ್ ಅವರು ಮತ್ತು APCCF ಅವರು ಮತ್ತು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬೆಂಗಳೂರವರು ಮತ್ತು ನನ್ನನ್ನು DCF Kolar ಅವರನ್ನು ಮೀಟಿಂಗ್ ಕರೆದಿದ್ದಾರೆ. ಅದಕ್ಕೆ ಆ ಮೀಟಿಂಗ್ನಲ್ಲಿ ಕಾನೂನು ಬಗ್ಗೆ ಎಲ್ಲ ಚರ್ಚೆ ಜರುಗುತ್ತದೆ, ಅಲ್ಲಿ ಚರ್ಚೆ ಆಗ್ತದೆ. ಅದರ ಅನ್ವಯ ನಾವೆಲ್ಲ ಪ್ರಿಪೇರ್ ಆಗ್ತಾ ಇದ್ದೀವಿ. ಆದ್ದರಿಂದ ನಾವು ಈ ರೀತಿಯಲ್ಲಿ ಈ ಪ್ರಕರಣ ಯಾವುದೇ ಕಾನೂನು ತೊಣಕುಗಳು ಇರುತ್ತರ ಮತ್ತು ಯಾವ ರೀತಿಯಲ್ಲಿ ಸುಪ್ರೀಂ ಕೋರ್ಟು, ಹೈಕೋರ್ಟು ಆದೇಶಗಳು ಉಲ್ಲಂಘನೆ ಆಗತಾರ ಮತ್ತು ಮಾನ್ಯ ಈ ಸೆಂಟ್ರಲ್ ಗೌರ್ಮೆಂಟ್ ಅವರ ಆದೇಶನೂ ಪಾಲನೆ ಮಾಡೋಕ್ಕೆ ಸಂಬಂಧಪಟ್ಟ ಎಲ್ಲ ರೀತಿನಲ್ಲಿ ನಾವು ಆ 2ನೇ ತಾರೀಕು ಮೀಟಿಂಗ್ನಲ್ಲಿ ಒಂದು ಡಿಸಿಷನ್ ಬರ್ತದೆ ಅನ್ನೋ ಇದು ನಂಬಿಕೆ ನನಗಿದೆ.